ಸರಿ ಹುಬ್ಳಿ KMC ಒಳಗೆ ಹಾಕ್ಬಿಟ್ರ. ಅದ್ರ ಸಂಬಂಧ ನಾನು ಆಕಿ ನೋಡಾಕ ಹೋಗ್ಬೇಕಾಗೈತಿ. ಕೂಡ್ ನನ್ನ ಮಗ, ನಾನು 1 ರೂಪಾಯಿ ರೊಕ್ಕಿಲ್ಲ. ದೋಸ್ತರ ಕಡೆ ಅವ್ರ ಕಡೆ ಇವ್ರ ಕಡೆ 150 ರೂಪಾಯಿ ಇಸ್ಕೊಂಡು ನನ್ನ ತಾಯಿಯ ಮುಖ ದರ್ಶನಕ್ಕಾಗಿ ನಾನು ಹೋಗ್ತಾ ಇದ್ದೀನಿ. ಅಷ್ಟೊತ್ತಿಗೆ ಈ ಹುಡುಗರನ್ನು ಬಡಿದು 1000 ರೂಪಾಯಿ ಕಸ್ಕೊಂಡ್ಬಿಟ್ಟಿದ್ದಾರೆ ಸರ್ ಅಂತ. ಅವ್ರು ನಾಯಿಲ ಸಾಹೇಬ್ರು, ನಾಯಿಲ್ರ ಸಾಹೇಬ್ರು, ನಾಯಿಲ್ರ ಸಾಹೇಬ್ರು ಅಂತಂದ್ರು. ಕೂಡ್ ನನ್ನ ಮಗ, ನಾ ಯಾಕೆ ಸುಳ್ಳು ಹೇಳ್ತೀನ್ರಿಪ್ಪ? ಒಬ್ರ ಕಡೆ 400 ರೂಪಾಯಿ ಐತಿ, ಇನ್ನಿಬ್ರ ಕಡೆ 300 300 ರೂಪಾಯಿ ಚೆಕ್ ಮಾಡ್ಕೋರಿ ಅಂತಂದ್ರೆ ಅವ್ರು ಪಟ ಪಟ ಚೆಕ್ ಮಾಡ್ರು. 400 300 300 ರೂಪಾಯಿ ಸಿಕ್ಕಲ್ರಿ. 1000 ರೂಪಾಯಿ ಸುದ್ದು ನನ್ನ ಕಿಸ್ದಾಗ ಇಟ್ರೆ ಅವ್ರು ಒದ್ದು ಕರ್ಕೊಂಡು ಹೋಗ್ಬಿಟ್ರಿ.
ಕಣ್ಣು ಕಾಣಂಗಿಲ್ಲ, ಭಾರಿ ಹುಷಾರದಿರ ನೀವು.
ಭಾರಿ ಬ್ರಿಲಿಯಂಟ್ ಅದೇನ್ರಿ ನಾ.
ಇನ್ನೇನ್ ಹೋಗ್ರಿ, ಭಾರಿ ಲಾಭ ಆಗತ್ತ.
ಈ ಸಲ ಲಾಭ ಆಗೋಲ್ರಿ ಮೇಡಮ್ ನನಗ.
ಹಾ.
ಅವ್ರ ಮೂರು ಮಂದಿ ಕೈ ಸಿಕ್ಕ್ರೆ ಗಿಂಡಿ ಕರಲ್ಲಿ ವಾಟೆ ವಾಕ ಸಾಟ ದಡ ಚಮಚ ನಾನು.
ಹೋಗ್ಲಿ ಬಿಡ್ರಿ, ಹುಬ್ಳಿಗೆ ಯಾಕ್ ಹೊಂಟ್ರಿ?
ನನ್ನ ಹುಬ್ಳಿರೆ ನಾನು ಸಂಗೀತ ಕಲ್ತೀನಿ ಸರ್.
ಹಾ. ಹಾ.
ನಮ್ಮಪ್ಪ ಸಾಹಿತ್ಯದ ಮುಂಚಿತವಾಗಿ ನನ್ನ ತಲೆ ಮೇಲೆ ಕೈ ಇಟ್ಟು ಇಷ್ಟ ಸಂಗೀತ ಕಲಿಯಪ್ಪ ಅಂತ ಹೇಳ್ತಿರ್ತಂದ್ರೆ, ಅದ್ರ ಸಂಬಂಧ ನಾವು ಒಂದು ಕ್ಯಾಶೋ ಎರಡು ಪ್ಯಾಡ್ ತಗೊಂಡು ಊರು ತುಂಬ ಅಡ್ಡಾಡ್ತೇನೆ.
ಹಾ.
ಹಿಂಗಾಗಿ ಹುಬ್ಳ್ಯಾಗ ಒಂದಿಷ್ಟು ಮಂದಿ ಹೆಣ್ಣು ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಹೇಳಿಕ್ ಹೋಗ್ತಾ ಇದ್ದೀನಿ.
Special class.
ಹೌದು.
ಒಂದ್ ಕೆಲ್ಸ ಮಾಡ್ರಿ, ಅಷ್ಟು ದೂರ ಯಾಕೆ ಹೋಗ್ತೀರಿ?
ಯಾರು?
ನಮ್ಮೂರ ಒಂದ್ ಪಾಠಶಾಲೆ ತೆಗಿರಿ. ನಮ್ಮ ಹತ್ರ ಮಿನ್ನ ಮಿನ್ನ ಹುಡುಗಿಯರ ಅದಾರ, ಅವರ ಕಲಿತಾರ.
ಅಂದ್ರೆ ನಾನು ಬ್ರೋಕರ್ ಕೆಲಸ ಮಾಡ್ತೀನಿ ತಿಳ್ಕೊಂಡ್ರೆ ಏನು ಡೋರಿನಿಂದ ಹಾ ಬಾ ಮಾಮ ಒಳಗ 10 ರೂಪಾಯಿ ಕೊಡ.
ಹಂಗಲ್ರಿ, ಸಂಗೀತ ಹೇಳ್ಕೊಡ್ರಿ.
ಏನ್ರಿ ಏನ್ ಮಾತಾಡ್ತಿದ್ರಿ ನೀವು ವಿದ್ಯಾವಂತರ ಮುಂದೆ? ಮಣ್ಣ ಮಿನ್ನ ಅಂದ್ರೆ ಏನ್ರಿ ಇದು ಅರ್ಥ?
ಹಂಗಲ್ರಿ, ನಮ್ಮಲ್ಲಿ ಸಣ್ಣ ಸಣ್ಣ ಹುಡುಗರು ಅದಾರ, ಹುಡುಗಿಯರ್ ಅದಾರ, ಅವ್ರಿಗೆ ಹೇಳ್ಕೊಡ್ರಿ ಅಂತ ಹೇಳ.
ಓಹೋ, ಓ ಬಾಲಕರಿಗೆ ಹೇಳಂದ್ರ ಯಾರು ಬೇಡ ಅಂತಾರೆ?
ಹಾ.
ಏನ್ರಿ ಮೇಡಮ್ ಅವ್ರು ನೀವು? ಅಲ್ರಿ ಹೇಳಿ ಕೇಳಿ ಕುಂಟ ನನ್ನ ಮಗ ನಾನು. ನನಗೆ ಯಾರ್ರಿಪ್ಪ 1000 ರೂಪಾಯಿ ದಾನ ಮಾಡ್ತಾರೆ ಹೇಳ್ರಿ, ಅದು ಇನ್ಸ್ಟಿಟ್ಯೂಟ್ ಚಾಲು ಮಾಡಕ?
ಯಾರ್ ಯಾಕ್ರಿ? ನಮ್ಮ ಮಾವುಗೆ ನಾ ಕೊಡ್ತೀನಿ ನಿಮಗ.
ಏನ್ ಕೊಡಿಸ್ತೀರಿ?
ರೊಕ್ಕ.
ಯಪ್ಪ ಏನ್ರಿ ಒಮ್ಮಿನೊಮ್ಮೆ ಈ ನಮೂನಿ ನನ್ನ ಮೇಲೆ ಕೈಯನ್ನ ಕೈಯ ತೋರಿಸ್ಬೇಕಾರ? What is your open and close?
ಏನ?
ನಿಮ್ಗೆ ಒಪಿನಿಯನ್ ಏನಂತ ಕೇಳಿದೆ.
ಅದು ಬಾಳ ದಿನದಿಂದ ನನಗೂ ಆಸೆ ಐತ್ರಿ.
ಏನ್?
ನನಗ ನಿಮ್ಮಂತ ಕುಡ್ಡನ್ನ ಮದ್ವೆ ಆಗ್ಬೇಕಂತ ಆಸೆ ಐತ್ರಿ.
ಓ ಏ ಹೋರಿ ಮೇಡಮ್, ಏನ್ ನೀವು ಆ ಬೆಕ್ಕಿನ ಮೂಗಿಗೆ ಬೆಣ್ಣೆ ವಾಸನೆ ತೋರ್ಸಂಗ್ ಮಾಡ್ತೀರಪ್ಪ.
ಯಾಕ?
ಹೇಳಿ ಕೇಳಿ ಕೂಟ್ ನನ್ನ ಮಗ ನಾನು. ಬೆಳಿಗ್ಗೆ ಮಾಡೋ ಕೆಲಸ ಅಲ್ಲ ರಾತ್ರಿ ಮಾಡ್ತೀನಿ, ರಾತ್ರಿ ಮಾಡೋ ಕೆಲಸ ಅಲ್ಲ ಬೆಳಿಗ್ಗೆ ಮಾಡ್ತೀನಿ. ನಮ್ಮ ಕೂಡ ನಿಮ್ಮ ಜೀವನ ಹೆಂಗ್ ನಡೆಯೈತಿ ಅಂತ.
ನೀವೇನು ಚಿಂತೆ ಮಾಡ್ಕೊಕ್ ಹೋಗ್ಬೇಡ್ರಿ, ನಾ ಅದನ್ನ ಇಲ್ಲಿ ಜೊತೆಗೆ ಬೆಳಗ್ಗೆ ಕೆಲ್ಸ ಬೆಳಗ್ಗೆನೆ ಮಾಡ್ಸ್ಕೊತೀನಿ, ರಾತ್ರಿ ಕೆಲ್ಸ ರಾತ್ರಿನೇ ಮಾಡ್ಸ್ಕೊತೀನಿ.
ಅದಿರಲ್ಲ ಯಪ್ಪ ಎಷ್ಟು ಹೇಳಿದ ಮ್ಯಾಗ ಮುಗ್ದ ಹೋತಲ್ರಿ ಮೇಡಮ್ ಅವ್ರು. ಆಯ್ತ್ರಿ ಮೇಡಮ್ ಅವ್ರು, ನಾನೇ ಅವ್ರ ಮದ್ವೆ ಹಾಕು ಅಂತೀನ್ರಿ. ಆದ್ರೆ ನಾನು ಕರ್ರ ಕಂಡೀಷನ್ಸ್ ಆತವ್ರಿ.
ಏನದವ?
ನೀವು ವರದಕ್ಷಿಣೆ ಪ್ರದಕ್ಷಿಣೆ ಕ್ಯಾರು ಗೀರು ಕೂಟ್ರು ಗೀಟ್ರು ಏನು ಬೇಡ ನನಗ.
ಯಾಕ?
ಏ ಹೆಣ್ಮಕ್ಳು ರೊಕ್ಕ ತಿರ್ಬಾರ್ದಂತ್ರಿ, ಪಟ್ನ ಸತ್ ಹೋಗ್ಬಿಡ್ತಾರಂತ ಅವ್ರು.
ಓ. ಹಾ.
ಅದು ಅಲ್ದ ಮತ್ ನೀವು ಈಗ ಏನೋ ಕೊಡ್ತಾರಲ್ಲ ಸುರ್ಗಿ ಸಾಮಾನ್ ಅಂತಂದು, ಅವು ಬಾಂಡೆ ಗಿಂಡೆ ಟ್ರೇದ್ರಿ ಗೀದ್ರಿ ಪಲಂಗ ಗಿಲಂಗ ನನಗ ಗಾದಿ ಬ್ಯಾಡ್ರಿ ಮತ್ತ.
ಹಾ. ಯಾಕೋ?
ಏ ನೀವ ಒಂದ್ ನಮೂನಿ ಡನ್ಲೂಪ್ ಗಾದಿ ಇದ್ದಂಗದ್ರಿ ಅದು.
ನಮ್ಮಿಬ್ರು ಮಾತಾಡೋದು ಯಾವ್ದೋ ಹುಡುಗಿ ಒಂದು ಕವಿ ಕೇಳಾಕತ್ತ ನೋಡ್ರಿ ಗೊತ್ತ ಆಸ್ತಿ.
ಏಯ್, ಯಾವ ಹುಡುಗಿರಿ? ಅಲ್ಲ, ನಿಮ್ ಕಣ್ಣ ಕಾಣಂಗಿಲ್ಲ ಅನ್ನಕತ್ತೀರಿ. ನಾ ಗಾದಿದ್ದಂಗದ್ರಿ, ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮ್ಮಂತವ್ರು ಪ್ರೀತಿ ಮಾಡ್ಬೇಕಾದ್ರೆ ನೀವು ಹಂಗ ಇರ್ಬೇಕು ಅಂತ ತಿಳ್ಕೊಂಡು ಊಹಿಸಿ ಹೇಳಿದೆ ಮೇಡಮ್. ಮೇಡಮ್ ಅವ್ರ, ಈಗ ಹೂ ಅಂದ್ಬಿಟ್ರಿ, ಈ ಕುಡ್ಡ ಕೈ ಕೊಟ್ಟ ಬಿಡ್ರಿ.
ಅವ್ ನಡ್ರಿ ಹೋಗೋಣ.
ಬರೇ 28 30.
ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಸ್ಯರಾಣಿ ನೀನ, ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸದನ. ಕರಿ ನಿಮ್ಮವನ ತಡ ಯಾಕ ಇನ್ನ, ಕೇಳತೀನಿ ಕನ್ಯಾದಾನ. ಹಾಸ್ಯರಾಣಿ ನೀನ, ಮೆಚ್ಚಿಕೊಂಡ ನಿನ್ನ, ಮಾಡು ನಿನ್ನ ಮನಸದಾನ. ಕರಿ ನಿಮ್ಮವನ ತಡ ಯಾಕ ಇನ್ನ, ಕೇಳತೀನಿ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರು ಬರಬೇಕಲ್ಲ ವರ್ಣೆ ಮಾಡಲಾಕ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಲ ಲಾಲ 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 ಲಾಲ.
ನೀವೇನು ಯಾರಿಗೂ ಹಿಡ್ಕೊಕತ್ತೀರಲ್ಲ?
ಅಪ್ಪ, ನೀವೇನ್ರಿ ಗಂಡಸರನ್ನ ಕಂಡ್ರಿ ಇಲ್ಲ? ನಾನು ಹಿಂಗ ಹಿಂಗ ಮಾಡ್ತೀನಿ.
ಹಿಂಗ ಹಿಂಗ ಮಾಡ್ತೀನಿ.
ನಾನು ಬರೇ ಸಂಗೀತ ಹೇಳ್ತೀನಿ, ಒಬ್ರಿಗೂ ಡ್ಯಾನ್ಸ್ ಮಾಡಿ ಹೇಳ್ಕೊಟ್ಟಿದ್ದಿಲ್ಲ. ಇವತ್ತು ನೀವು ನನಗೆ ಹೇಳ್ಕೊಟ್ಬಿಟ್ರಿ ಸ್ಟೆಪ್ ಕುಡ್ ನನ್ನ ಮಗ್ಗ.
ಚಲೋ ಆಯ್ತು ಬಿಡು.
ಹಂಗ ನಮ್ಮ ಮನೆಗೆ ಬಂದ್ಬಿಡ್ರಿ.
ಏ ಬರೀಲಿ ಮೇಡಮ್ ಅವ್ರ, ಹಂಗ ಮನೆಗೆ ಬಂದ್ಬಿಡಂದ್ರ ಈ ಊರಿಗೆ ಹೊಸರು ನಾನು. ನಿಮ್ಮ ಮನಿ ಯಾವ ಸಂದ್ಯಾಗ ಐತಿ, ಯಾವ ಗುಡ್ದಾಗ ಐತಿ, ನನಗೆ ಗುರ್ತಾಗ್ಬೇಕು.
ಹೇಳ್ದ ಮರ್ತಿದ್ದೆ ನೋಡ್ರಿ ನಾನು.
ಹ್ಞೂ ಹ್ಞೂ
ಸೀದಾ ಬರ್ರಿ.
ಕಾಲ್ಮರ್ ಹೊಡಿಸ್ಕೊಂಡು ವಾಪಸ್ ಬರ್ರಿ ಅಂದ್ರೆ ಅವ್ರು ನನ್ನ ಬಿಟ್ಟಾರ ಈಗ ಓಡ್ಸೆ ಹೊಡಿತಾರ ಅವ್ರು.
ಯಾಕ ಯಾಕ
ಇದ್ಲು ಬೇಕಾದ್ರೆ ನೀವು ಹೋಗ್ರಿ, ನಿಮಗೇನೂ ಮಾಡೋದಿಲ್ಲ ಅವರು.
ಯಾಕೋ?
ಆ ಡ್ರೆಸ್ಗಿರೋ ಬೆಲೆ ಈ ಡ್ರೆಸ್ಗೆ ಒಟ್ಟೋಟ ಇಲ್ರಿ ಮೇಡಮ್.
ಓಹೋ, ಹಂಗೇನಿಲ್ಲ, ಸೀದಾ ಬರ್ರಿ, ಅಲ್ಲಿ ಪೊಲೀಸ್ ಸ್ಟೇಷನ್ ಐತಿ.
ಹಂಗಿಲ್ಲದ್ರೆ ಮೇಡಮ್ ಅವ್ರು ಏನೇ ನಾ ನಿಮ್ಮ ತಮ್ಮ ಅಂತ ತಿಳ್ಕೊಂಡು ನಾನು ಬಿಟ್ಟು ಬಿಡ್ತೀನಿ ದಯವಿಟ್ಟು.
ಓ, ಈಗ ಮದುವೆ ಆಗ್ತೀನಿ ಅಂದ್ರಲ್ರಿ,
ಮತ್ತೆ ಡೈರೆಕ್ಟ್ ಬೇಕು ಪೊಲೀಸ್ ಸ್ಟೇಷನ್ ದಾರಿನ ತೋರ್ಸಾಕತ್ತಿರಲ್ರಿ. ಅದ್ ಮೊದಲ ಹೇಳಿ ನಿಮ್ನ ಪೊಲೀಸರು ಬೂಟು ಬಾಳ್ ಹೀಟು ಅಂತಂದು ಇಷ್ಟುದ್ದ ಬಡಿಗಿರುತ್ತೆ, ಉಪ್ಪು ಖಾರ ಹಚ್ಚಿ ಇಟ್ಟಿರ್ತಾರ ಅವರು. ಯಾವರ ಸಿಕ್ಕ ಮುಗ್ದ ಹೊತ್ತ ಅವಾ ಉರಿತದ.
ಬಾಳ್ ಉರ್ಸ್ಕೋಬ್ಯಾಡ್ರಿ.
ಯಾ ನಾ ಆತ ಉರ್ಸ್ಕೊತೇನ್ರಿ? ಏ ನಿನ್ನ ಏನು ಉರ್ಸ್ಕೊಳ್ರೆ?
ಅಲ್ಲ ಪೂರ್ತಿ ಕೇಳ್ರಿ. ಏ ಅಲ್ಲಿ ಸೀದಾ ಬರ್ರಿ, ಆ ಪೊಲೀಸ್ ಸ್ಟೇಷನ್ ಅಂದ್ರೆ ಪೋಸ್ಟ್ ಆಫೀಸ್ ಐತಿ, ಅಲ್ಲಿ ಬಂದು ನಮ್ಮ ಮಾವನ ಮನೆ ಅಂತ ಕೇಳಿದ್ರೆ ಹೇಳ್ತಾರ ಅವ್ರು.
ಹಾ, ಏ ನಿಮ್ಮ ಮಾವ ಏನು ಫ್ರೀಡಮ್ ಫೈಟರ್ ಅನ್ರಿ?
ಏ ಊರ್ಗೆ ಬೇಕಾದವ ನಮ್ಮ ಮಾವ, ಮಲ್ಲನಗೌಡ ಪಾಟೀಲ ನಮ್ಮ ಮಾವ,
ಹಂಗ ಇನ್ನೇ ಮುದುರ್ಸ್ರಿ
ಮಲ್ಲನಗೌಡ ಪಾಟೀಲ ನಮ್ಮ ಮಾವ.
ಮಲ್ಯ.
ಏಯ್ ಮಲ್ಯ ಅಲ್ಲ ಅದು, ಮಲ್ಲನ ಗೌಡ್ರು.
ಅದು ನಿಮಗ್ರಿ, ಅದು ನನಗೇನು ಸಂಬಂಧ? ನೀವು ಮಾವ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ನನಗ ಅವ ಯಾವ ಏನೋ ಸಂಬಂಧ ಇಲ್ಲ. ಮಲ್ಯ ಹೌದಲ್ರಿ?
ಏ ಆಯ್ತವ್ರಿ, ಬರ್ರಿ ಬರ್ರಿ.
ಮಲ್ಯ ಅಲ್ಲಿ ಬಂದ್ಕೊಳ್ಳಿ, ಮಲ್ಯರ ಮನೆ ತೋರ್ಸು ಅಂತ ಹೇಳ್ತೇನೆ, ತೋರಿಸ್ತಾರೆ. ಹಲೋ, ಮತ್ತೆ ನೆಕ್ಸ್ಟ್ ಲೇಡೀಸ್ ಯಾರಿದ್ದಾರೆ ಬನ್ನಿ.
ಏಯ್ ನನ್ನ ಉಂಗ್ರನ ಕಾಣಲ್ರಿ,
ನೆಕ್ಸ್ಟ್ ಲೇಡಿ ಹ್ಞೂ ರೋತು ಅದೇ ಬಂಗಾರ ಎತ್ತ ಬೆಳಿದತ್ರಿ ಮೇಡಮ್.
ಬಂಗಾರದಿತ್ರಿ,
ಈ ಪಾ ಎಲ್ಲಿ ಕಳ್ಕೊಂಡ್ರಿಪ್ಪ ನೀವು? ಏನ್ರಿಪ್ಪ ಹುಚ್ಚರದ್ರಿ ನೀವು?
ಎಲ್ಲಿ ಹೋಯ್ತು ರೀ?
ಮೇಡಮ್ ಅವರ ಸಿಕ್ತ್ರಿ ಮೇಡಮ್ ಇರೋದೇ ನೋಡ್ರಿ.
ಯವ್ವಾ, ಅದೇ ನನ್ನ ಉಂಗ್ರ, ಅದೇ ನನ್ನ ಉಂಗ್ರ.
ತೊಂಬರಿ ನೀವು ಈಗ ಒಮ್ಮೆ ಕಳ್ಕೊಂಡ್ರಿ, ಮತ್ತೆ ನಾ ಕರೆಕ್ಟ್ ಗಟ್ಟಿ ಹಾಕ್ತೀನಿ ತರ್ಲಿ. ಹೌದು ಹೌದು ರೀ, ಹೌದು ರೀ, ಆಮೀನ್ ಆಮೀನ್.
ಏನ್ ಮಾಡಕತ್ತೀರಿ ನೀವು?
ಕ್ರಿಶ್ಚಿಯನ್ಸ್ ಟೈಪ್ನಾಗ ಮದುವೆ ಆಗ್ಬಿಟ್ಟು ನಿಮ್ಗೆ.
ಮದಿವಿ ಅವಲ್ ಬಿಡ್ರಿ, ಪುಣ್ಯ ಬರ್ಲಿ ನಿಮ್ಗ, ಉಂಗ್ರ ಹುಡುಕೊಟ್ರಿ.
ಹ್ಞೂ, ನಿಮ್ಮ ಮಲ್ಯಾನ ಕೇಳಿದಂತ ಹೇಳ್ರಿ. ಬರ್ರಿ ಹೋಗೊಂಬರ್ರಿ ಲೇಡೀಸ್ ಎಲ್ಲಿದ್ರಿ?
ಯಾವ ಲೇಡೀಸ್ ಇಲ್ಲ ಬರ್ರಿ. ಕರೆ ನಿಮ್ ಕಣ್ ಕಾಣಂಗಿಲ್ಲ,
ಪದೇ ಪದೇ ಅದೇ ಮಾತನ್ನ ಕೇಳಿ ಯಾಕೆ ನನ್ನ ಹೊಟ್ಟೆ ಉರಿಸ್ತಾ ಇದ್ದೀರಿ? ಜಗತ್ತಾಗ ಕೆಟ್ಟ ಕೊಡೋದ್ರ ನಾ ಒಬ್ಬರಿ ಮೇಡಮ್.
ನೀವೊಬ್ರ ಆದ್ರೂ ನಿಮ್ಗೆ ಉಂಗ್ರ ಕಾಣ್ತಲ್ಲ
ಅದು ಉಂಗುರ, ಅದು ಏನಾತಂತಂದ್ರಿ, ಅದು ಬಿತ್ತಲ್ಲ ಟಕ್ ಅಂತ ವಾಸನೆ ಬಂದ್ಬಿಡ್ತೀರಿ ನನಗೆ.
ವಾಸನೆ.
ಲಾಸ್ಟಿಗೆ ನಿನ್ನ ಹೆಸರು ಅನ್ನಕ್ಕೆ ಬಿಡಲ್ಲ ನೋಡ್ರಿ ಅವ.
ಚಸ್ಮಾ ತೆಗೀರಿ ಮೊದ್ಲ.
ಯಾರ್ದ ಅವಂದ
ಯಾವಂದ ನಿಮ್ದ ತಗೀರಿ ತಗೀರಿ.
ಚಂದ ಕಾಣತ್ ಬಿಡ್ರಿ ಎಲ್ಲ ಅದ ಅಂತ. ಬ್ಯಾಡ್ರಿ.
ಇವನವನು ಕೋಳಿ ತತ್ತಿ ಹಂಗದ, ಕಣ್ಣು ಕಣ್ಣು ಕಾಣಂಗಿಲ್ಲ ಅಂತ ಇವಂಗ. ಮಾಡ್ತೀನಿ ತಡಿ ಮಗನೇ ಮದಿ.
ಹಲೋ ಎಲ್ಲಮ್ಮ ಪಂಡ್ರಿಬಾಯ್ ಪಂಕಜ ಏನ್ ಮಾಡ?
ಪೊಲೀಸ್ ಸ್ಟೇಷನ್ ಹೇಳ್ಕೊಂಡು ನೀನ್ ಬರವಲ್ಲ ನೀನ.
ಪೊಲೀಸ್ ಸ್ಟೇಷನ್ ಅಲ್ಲ ಅದು, ಪೊಲೀಸ್ ಸ್ಟೇಷನ್ ಕನ್ಬೇಕು.
Police station.
ಹಾ ಯವ್ವ, ಆಮೇಲೆ ಹೇಳ್ತೀನಿ. ನೀ ಜಕ್ಕೊಂಡು ಹೊಂಟ್ರೆ ನನ್ನ ನಾ ಎಲ್ಲೇ ಮಂಗೆ ಜೊತೆ ಬಿಡು, ಜೋಕಲ್ ಆಡಿಲ್ಲ ನಾ ಅಂತಂದೆ.
ಹ್ಞೂ. ಹಿಂಗ ಮಾಡಿ ಏಸ್ ಮಂದಿ ಹುಡುಗಿಯರ ಜೀವನ ಹಾಳು ಮಾಡಿಯೋ ಏ.
ಏ ಅದು ಲೆಕ್ಕಿಲ್ಲೋ ಏ.
ಲೆಕ್ಕಿಲ್ಲ ಅಂತ ಮಗನ ಒಂದ ಒಂದ್ ಜಜ್ಜಿದ್ನಿ ಅಂದ್ರ.
ಹೆಣ್ಣು, ಎಕ್ಕಸಿತ ಹೆಣ್ಣು.
ಯಾರಿಗೆ?
ನೀ ಅದ್ರ ಮುಂದೆ ಮಾತಾಡ್ಬೇಕಲ್ಲ ಇದು.
ಅವನ ನಾ ಯಾರಂತ ತಿಳ್ಕೊಂಡಿ?
ನೀ ಯಾರು?
ನಾನು ನಾರಿ.
ನೀನು ಅಂದ್ರೆ ಇಷ್ಟೊತ್ತರ ವಾಸನೆ ನಿಂದ ನೀನು.
ನಾರಿ.
ನಾ ಏನೋ ಇಲ್ಲಿ ಸತ್ತು ಬಿದ್ದಿರ್ಬೇಕಂತ ತಿಳ್ಕೊಂಡೆ.
ಏಯ್,
ಹಂಗಾರೆ ಇದು ಕೆಟ್ಟ ನಾರ್ಯಪ್ಪ ನೀನು.
ಹಂಗಲ್ಲೋ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಹೆಂಗು? ಮುನಿದರೆ ಮುನಿದರೆ ನಾ ಎಲ್ಲ ಮಾರ್ಬೇಕಂದ್ರೆ ನಾನು ತಗೊಳ್ಬೇಕಲ್ಲ.
ಮಾರಿ. ಮಾರಿ.
ಹೌದ್ರಿ, ಒಂದ್ 2-3 ತಿಂಗಳು ಚಿಕನ್ ಮಟನ್ ಕುಂತ್ ತಿಂದಿರ್ಬೇಕ ನಾವು. ಕೈಮ ಉಂಡಿ ತಿನ್ಬೇಕು.
ಒಂದ್ ಕೆಲ್ಸ ಮಾಡು, ಮೊಬೈಲ್ ಆ್ಯಪ್ನಾಗ ಹಾಕು, ಹೋಗ್ತೀನಿ.
ಯಾವ್ದು? ಅವರೆಲ್ಲ ನಾವು ಜಾಸ್ತಿ ಹಾಕಿರ್ತಾರೆ, ಕಮ್ಮಿ ಕೇಳ್ತಾರೆ. ನಾವ್ 2,000 ರೂಪಾಯಿ ಹಾಕಿರ್ತೀರ, 800 ರೂಪಾಯಿ ಲಾಸ್ಟ್ ನೋಡಂತಾರೆ. ಏನ್ ತಗೋತೀರಿ?
ಏ ಹೆಣ್ಣು ಆದಿಶಕ್ತಿ ಪರಾಶಕ್ತಿ ಚಾಮುಂಡಿ.
ಬಿ ಇಲ್ಲ, ಚಾದ ಗುಂಡಿನೂ ಬಂದಿಲ್ಲ. ಬಂದ ಕೂಡ ಚಾ ಕಳ್ಸ ಮೊದಲು. ಈಗರ ಊಟ ಮಾಡಿ ಬಂದಿಲ್ಲ, ಚಾ ಬೇಕಾಯ್ತು.
ಚಾಲಲೆ.
ಏ ಮತ್ತೇನಲ್ಲೇ?
ನನಗಲ್ಲಿ ಅಂತ
ತಲೆಯ ಮೇಲೆ ಖಾಲಿ ಖಾಲಿ
ಮಾಲೀಕ ನಾನಲ್ಲ.
ಮತ್ತ ತಲ್ಯಾಗ ಕುಂದ್ರದಕ್ಕ ಬೋಳ್ತರಿಕ ಮಾಲೀಕ ನಾನು ಅಂದೆ.
ನೀನ್
ಯಾಕ್ರಿ ಏನಾತು?
ಅದು ಸ್ನಾನ ಆಗತೈತೆ ಅದು.
ನೀ ಎಷ್ಟು ಸೂಕ್ಷ್ಮ ರೀ.
ಆ
ಇವು ತಲೆ ಹಾಕೋ ಬರುತ್ತೆ ವಾಸನೆ ಅಂತ ಹಂಗ. ಅದಕ್ಕೆ ಉಜಾಲ ಸೇಟ್ ಹೊಡೆದಿರ್ತ ನಾನು. ಯಾಕೆ ಯಾಕೆ ಏನ್ ಯಾಕೆ ಯಾಕೆ?
ತಲ್ಯಾಗ ಒಂದು ಕೂದಿಲ್ಲ, ಹೆಣ್ಮಕ್ಳ ಜೀವನ ಹಾಳು ಮಾಡಕ್ ಬಂದೆ ವಿಗ್ ಹಾಕೊಂಡು.
ಓ ಮೇಡಮ್ ಅವ್ರ, ನಿಮ್ದಟ್ಟ ಮಾತಾಡ್ರಿ ನೀವು.
ಯಾಕ?
ಏನ್ ಕೊರತೆ ಐತಿ ಇದ್ರಾಗ?
ಏನೈತೆ ಅಲ್ಲಿ?
ನೋಡಿ ಹುಡ್ಕ್ಯಾಡ್ರಿ. ಸ್ಮಾರ್ಟ್ ಬಾಯ್ ಅಂದ್ರ ನಾನ ಈಗ.
ಯಾಕಡಿಂದ ಯಪ್ಪ?
ನೀವು ಪೆರಲಲ್ಲಿ ಎಲ್ಲೆಲ್ಲ ಹಚ್ತೀರಿ?
ಮುಖಕ್ಕ.
ನಾ ಎಲ್ಲಾ ಕಡೆ ಹಚ್ತೀವಿ. ನಾನು ಬೆಳಿಗ್ಗೆ ಹೊಂಟ್ರ ಸಾಕು, ಸೂರ್ಯ ಸಹಿತ ಒಳಗೆ ಹೊಕ್ಕಾನ.
ಯಾಕೋ?
ನನ್ನ ಹೊಡತಕ್ಕ ಅವ ಎಷ್ಟು ಬಿಸಿಲು ಬಿಡ್ತಾನ, ವಾಪಸ್ ಅವಂಗ ಹೊಡಿತದ. ಯಪ್ಪೋ ಎಷ್ಟು ಕೆಟ್ಟ ಬಿಡ್ತಾನೆ, ಅದು ಒಳಗೆ ಹೋಗ್ಬಿಡ್ತದ.
ಲೇ ಟಕ್ಳ್ಯಾ, ಸುಮ್ ಹೋಗು.
ಓಕೆ.
ನಮ್ಮ ಮಾವ ಒಂದ ತುಳ್ದ ಹಾಕ್ತಾನ ಮಗನ ನಿನ್ನ.
ಇಂಥವ್ ಎಷ್ಟು ಮಾವುಗಳು ಸಾಲಕ್ಕೆ ನಿಂದ್ರಿಸಕಿಲ್ಲ.
ಬಾಳ ನಿಲ್ಸಿರ್ಬೇಕ ನಮ್ಮ ಮಾವನಂತ ನೋಡಿಲ್ಲ.
ನೀನ.
ಏನವ?
ನಮ್ಮ ಮಾವ ಬಾಹುಬಲಿ.
ಯಾರವ?
ಬಾಹುಬಲಿ.
ಮತ್ ನಾ ಯಾರು ಗೊತ್ತಿಲ್ಲ ನಿಮ್ಗೆ?
ಯಾರು?
ಅನ್ನೋದ ಬೇಡ, ಹೇಳ್ಬಿಡ್ತಾರ ಅವ್ರು. ಹಾ.
ಕಟ್ಟಪ್ಪ ಇವ.
ಮೇಡಮ್ ಅವರ, ಆ ಬಾಹುಬಲಿಗೆ ಕಟ್ಟಪ್ಪ ಹಿಂದೆ ಚುಚ್ಚಾನ.
ಆ.
ನಿಮ್ಮ ಮಾವ ಬಾಹುಬಲಿ ಮುಂದೆ ಬರ್ಬೇಕ. ಅವ ಹಿಂದೆ ಚುಚ್ಚಲ್ಲ, ಡೈರೆಕ್ಟ್ ಮುಂದ.
ನಮ್ಮ ಮಾವ ನಿನ್ನ ಎತ್ತಾಗ ಚೂಸ್ತಾನ.
ಏನು?
ನೀ ಏನ್ ಚುಸ್ತಿ?
ಕಡುಗ.
ಅವನು ಖಡ್ಗ ಚೂಸ್ತಾನ.
ಸಾರಿ, ಜಲ್ ಹೋಗತ್ತ. ಮಾರ್ಬಲ್ ಹಾಕ್ತೀನಿ, ಮಾರ್ಬಲ್. ಅಪ್ಪ, ಶೇಂಗಾ ಚಟ್ನಿ ಮಾಡ್ಕೊತಿದ್ದೀರ?
ಎಲ್ಲವಲೇ?
ಏ.
ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ ಅವ. ಇನ್ನು ಮೇಲೆ ನಾ ಈ ಊರು ಬಿಡ್ಬೇಕಂತ ಮಾಡಿದ್ದೆ. ಹೆಂಗಾರು ನೀವು ನನಗೆ ಸಿಕ್ಕಿರಲ್ಲ. ಇನ್ ಮ್ಯಾಲ ನಿಮ್ಮನ್ನ ಮದುವೆ ಆಗಿ ಈ ಊರಾಗ ಸಂಸಾರ ಮಾಡಿಲ್ಲ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ಏನ್ ಸಂಸಾರ ಮಾಡ್ತಿಲ್ಲ? ಏನಿಲ್ಲ ತಿಂಡಿ ನಿಂದು, ನಿನ್ ತಿಂಡಿ ಏನ್ ಹೇಳ.
ಹಲೋ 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 ಮೇಡಮ್ ಅವ್ರು, ನೀವೇನ್ರಿ ಸಿಟ್ಟಿಗೆದ್ರ ಮೂರನೇ ಮಾತಿಗೆ ನಿಂದ್ರಿ ನೀವು. ಅವೇ ಹಗಲೆಲ್ಲ ಬಂದು ಹಿಂಗೆ ಎತ್ಕೊಂಡು ನಿಂತ್ರ ಹಂಗೆ ಎತ್ತ ಮಾಡ್ರಿ.
ಯಾಕ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿರಂಗಿಲ್ಲ.
ಯಾರು ಯಾರಿದ?
ಇಟ್ಟೆ.
ಇಟ್ಟ ನಿನ್ನ ಬಾಯಾಗ ಇಟ್ಟ ಹೊಡಿತೀನಿ.
ಅವ್ವ.
ನಮ್ಮೂರು ಎತ್ತಕ್ಕೆ ನಾನು.
ರೈಮಿಂಗ್. ಹಾ.
ನಾ ಬೇಡ.
ಬೇಡ, ಏ ಬ್ಯಾಡ್ರಿ ಬ್ಯಾಡ್ರಿ. ಏ ಗನ ಮಿಕ್ಕಿದ ಹೆಣ್ಣಪ್ಪ ಇದು. ಇದು ಮದುವೆ ಆಗ್ಲಾರ ಚಲೋ ಅಂತಪ್ಪ ಮಾರೇನ. ಏನು ಒಮ್ಮರ ಹಿಂಗ್ ಮಾಡ್ಕೊ ತಿಂತದೆ.
ನನಗ ಮಿಕ್ಕಿದಂತೆ ಇಲ್ಲ ಎಲೆ.
ಅವ್ವ, ಇನ್ ಮೇಲೆ ಕೂದಲು ಬಂದ್ರು ಬರ್ಬೋದು ನನಗೆ. ಮೇಡಮ್ ಅವ್ರು ನಾಳೆ ಮಧ್ಯಾಹ್ನ ಖಾಲಿ ಇದ್ರೇನು?
ಎದಕ್ಕ?
ಮಧ್ಯಾಹ್ನ ಕೆಟ್ಟ ಬಿಸಿಲಿಗೆ ನಿದ್ರೆ ಹತ್ತವಲ್ತು.
ಹಾ.
ಒಂದ್ ಸ್ವಲ್ಪ ಬಂದು AC ಹೊಡೆದು ಹಾಕಿದ್ರಿ ಅಂತ.
AC ಇಟ್ಟಿನ ನಮಗನಿಗೆ.
ಹೆಡ್ ಮಸಾಜ್ ಅಂತಾರೆ ಇದು.
ಏನ್ ನಾಚಿಕೆ ಜನ್ಮ ಐತಿಲ್ಲ ನಿಂದ.
ಆದ್ರೆ ಇನ್ ಮೇಲೆ ನಾಚಿಗೆ ಬಿಟ್ಟು ಅದಕ್ಕೆ ನಿಮ್ಮಂತವ್ರು ಬೆನ್ನತ್ತಿರ್ತೀವಿ ನಾವು.
ಆ.
ಆದ್ರೂ ಮೇಡಮ್ ಅವ್ರು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹ್ಮ್.
ಎಲ್ಲ ಇದ್ದು ಸ್ಟೈಲ್ ಮಾಡೋದು ಅಲ್ಲ, ಏನೂ ಇಲ್ಲ ಸ್ಟೈಲ್ ಮಾಡ್ತಾರಲ್ಲ ಅವ್ರು ನೋಡ್ಬೇಕು. ನಿಮ್ಮ ಮಾಮಾರ್ ಇವ್ರನ್ರಿ?
ಯವ್ವ, ಎಲ್ಲಿ ನಿಮ್ಮ ಮಾವ? ಯಾಕೆ ಮುಟ್ಟಿದೆಲೆ?
ನೀವು ಒಳ್ಳೆ ಇದ್ರಿಲ್ಲ, ನಾ ಮುಟ್ಟಿರ ಸಮಾಧಾನ ಮಾಡ್ಕೊಳವ. ಇನ್ನು ಮತ್ತ 6 ತಿಂಗಳು ಫುಲ್ ರೀಚಾರ್ಜ್ ಆದ್ ನಾನು. 6 ತಿಂಗಳು ಫುಲ್ ರಿನ್ಯೂವಲ್ ಬೇಕಲ್ಲ. ಇನ್ನೊಂದ್ಸಲ ಹುಡುಗಿ ನೀ ನನ್ನ ಕೈಯಾಗ ಸಿಗಬೇಕು. ಆವಾಗ ಐತಿ ನಿನ್ನ ಪರಿಸ್ಥಿತಿ. ಏನ್ ಹೇಳ್ತಿ? ಸಿಗ್ಬಾರ್ದ ಸಿಕ್ಕರ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರವ ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುಡುಗ ಎಬ್ಬಿಸಿ ಬಿಡುತ್ತನ ಕಬ್ಬಿನ ಕೊಡದಾಗ. ಹಾಯ್.
ಹಾ, ಹೆಂಗ ನೋಡಿ ಟಕಳೆ ಮುಂಚೆ ಮುಂಚೆ ಗಂಟೆ ಬೀಳ್ತೀವಿ ನಾವು ಇದ್ರದ್ದು. ಬರ್ತಲ್ಲ ಮಾವ, ಬರ್ಲಿ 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 ಬರ್ಲಿ. ಬಂದ್ರೆ ಮಾವನ ಬುಲೆಟ್ ಗಾಡೆ, ಏ ಪಡ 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 ಪಡ.
ಪಡ ಹೇ ಪಡ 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 ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಟ ಮನದಾಗ ಆಗತೈತಿ ಧಡ ಧಡ ಧಡ, ಮನದಾಗ ಆಗತೈತಿ ಧಡ ಧಡ ಧಡ. ಮಾವ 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 ಬುಲೆಟ ಮಾವ, ಮಾವ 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 ಬುಲೆಟ ಮಾವ.
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುಬಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಕಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಐಕಿ ನನ್ನ ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟುಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಚಾಂದ ಕಬಟಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಚಾಂದ ಕಬಟಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಚಿನ್ನ, ಮಾವ ಮಾವ ಅಂದೆಲ್ಲ ಇದ್ದದ್ದೆಲ್ಲ ಕೆಲಸ ಬಗ್ಸಿ ಬಿಟ್ಟು ಏಳು ಸಮುದ್ರ ಹಾರಿ ಬಂದಿರುವೆ.
ಓ.
ಬಾ, ಲವ್ ಮೀ ಹೇಟ್ ಮೀ ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ನೀನ್ ಅವನು ನಾಚಿಗೆಟ್ಟವನ, ಹಿಂಗ್ ಯಾಕೆ ನಾ ಬೆನ್ನತ್ತ ಬೆನ್ನ ಹತ್ತಿ ನನಗ?
ವಯಸ್ಸವಿ ವಯಸ್ಸು, ಅದ್ರಾಗ ಏನ್ ತಪ್ಪೈತಿ? ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಣ್ಣ ಇರೋ ಸ್ವಾಭಾವಿಕ.
ಯಾರು ಹೆಣ್ಣೆ?
ಬಡ್ಯಾಕ ಬಡಂಗೆಲ್ಲ ಬಡಿತಾರನ.
ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಮೊದಲಿತ್ತವಿ, ಯಾವಾಗ ಏಳಕ್ ಜಮಖಂಡಿ ಬಿಡಾಕತ್ರ ಅವಾಗ ಅಟ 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 ನೋಡಿ.
ಎಲ್ಲಿ ಹೋಗ್ತೈತಿ ಅವನು?
ಇನ್ನು ಓ
ಏ, ಚೆನ್ನಾಗ್ ದುಡ್ಕೊಂತಿದ್ ಕಲಿ.
ಒಲೆ.
ಅವಾಗ ಹುಡುಗಿಯರ್ ನಿನಗ ಬೆನ್ ಹತ್ತ, ಹಿಂಗ್ಯಾಕ್ ನಾ ಬೆನ್ನ ಹತ್ತ ಬೆನ್ ಹತ್ತಾಕತಿ?
ಅಲ್ಲವಿ, ಗಂಡಸರ ಅಟ್ಟ ದುಡಿಬೇಕು, ಹೆಣ್ಮಕ್ಳು ದುಡಿಬಾರ್ದನ? ಮತ್ತೆ ಎಷ್ಟು ದಿವಸ ನಾವು ದುಡ್ದಾಕ್ ಒಂದ್ ನಾಲ್ಕು ದಿನ ನೀವು ದುಡ್ದಾಕ್ರೆ ನಾವು ಕೂತಿರ್ತೀವಿ. ಅಟ್ಟ ನಮಗೂ ಸ್ವಲ್ಪ ಸಮಾಧಾನ ಅದು ಇದು ಇರ್ತೈತಿ. ದೇವ್ರ ನಮ್ಮನ್ನು ಮನುಷ್ಯರ ಸೃಷ್ಟಿ ಮಾಡ್ಯಾನ. ಏನು ಬರೀ ನಾವು ದುಡಿಬೇಕು ನಾವು ಹಂಗ.
ಏನು ಬಂಡು ಜನ್ಮಲೇ ಅಪ್ಪ ನೀನು.
ಈಗೇನ್ ನೀನು ದುಡ್ದು ಹಾಕೋದ್ ನೀಗ್ತತಿಲ್ಲ ನಾನು ಕಟ್ಕೊಂಡ.
ನಾ ನೀ ಹಾಕ್, ನಾ ಹಾಕ್ಲ್ಯಾ?
ಬ್ಯಾಡಾದ್ರೆ ಬಿಡು, ನಾನು ದುಡ್ಡು ಬಿಡು.
ಆ.
ಮರ ತೆಗದಂತ್ರ ಬರ್ತದ ನೋಡ ನನಗ.
ಯಾಕ?
ನಾ ಅದ ಅವ್ರ ಇವ್ರ ಕೈಕಾಲು ಹಿಡಿದು ಮನ್ ದವಾಖಾನೆ ಕೆಲ್ಸಕ್ಕೆ ಹೋಗಿದ್ದಪ್ಪ.
ಆ.
ಬರೀ ಅಲ್ಲಿ ಹಾವು ಕಡದ ಪೇಷಂಟ್ ಬರುವವು. ಒಂದನೇ ದಿವ್ಸ ಒಂದು ಹಾವು ಕಡದ ಪೇಷಂಟ್ ಬರ್ತಾ, ಡಾಕ್ಟರ್ ದೊಡ್ಡದೊಂದು ಹಗ್ಗ ತಗೊಂಡ್ ಮೊಣಕಾಲಿ ಕಟ್ಟಿದ. ಎರಡನೇ ದಿವ್ಸ ಡಾಕ್ಟರ್ ಊರಾಗಿರ್ಲಿಲ್ಲ. ಡಾಕ್ಟರ್ ಕಿಂತ ನಾನ ದೊಡ್ಡ ಶಾನೆ ಆವಾಗ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿದ.
ಸತ್ತ ಹೋಗ್ತಿದ್ದೆ ಅದ.
ಕಲಾಸ ಉಳ್ದೇ ಇಲ್ಲ.
ಬಿಟ್ಟ ಡಾಕ್ಟರ್ ನೀನ್.
ಆಮೇಲೆ ಬಿಡ್ತಾನ, ಕಾಲ್ಮೂರಿ ಕೊಳ್ಳಾಗ ಹಾಕಿ ಕತ್ತಿ ಮೇಲೆ ಮೆರವಣಿಗೆ ಮಾಡಿದ. ದೊಡ್ಡ ಸನ್ಮಾನ ನೋಡ್ಬೇಕಾಗಿತ್ತು. 55 ಲಕ್ಷ ರೂಪಾಯಿ ಖರ್ಚಾತ್ ನೋಡೋದು.
ಏನ್ ನಾಚಿಕೆಡಿಲಿ, ಬೇರೆ ಕೆಲ್ಸಕ್ಕೆ ಹೋಗ್ಬೇಕ.
ಯಾಕ ಅಲ್ಲಿಪ್ಪ, ಬರೀ ಅಲ್ಲಿ ಇಲ್ಲಿ ಒದಸ್ಕೊಳ್ದ ಆಗೈತ್ ನನ್ ಕೆಲಸ.
ಯಾಕ?
ಸಾಕ ಸಾಕು, ಒಟ್ಟ ನಿನ್ನಿಗೆ ಸಾಕು ಮನಿನ ಕೆಲಸ. ಯಾಕ ಬ್ಯಾಡ ಅವಿ ಕೆಲಸ ಬಗಿಸಿ ಯಾಕೆ ಬೇಕು ಹೇಳು?
ಕುಂತುಣಾಕ.
ಆಯ್ತ್, ಅವ್ನ್ ದನದಂತ ದನ ಹರಿಗಡಿ ಮೇವ್ತದ, ನಿನಗೇನ್ ಅಳಗಲ್ಲ? ಭಗವಂತ ತಮ್ಮನ ಎರಡು ರೊಟ್ಟಿ ಕೊಟ್ಟಿರ್ತಾನ, ಕಸಕ್ಕ ಕಡ್ಡಿಗೆ ಹೋಗಿ ಬಾಳೆ ನೋಡ್ಕೊಂಡ್ ತಿನ್ಬೇಕು. ಅದು ಇದು ಬಿಟ್ಟು ಕೊತ್ತ ತಿನ್ನಕ ಕೊತ್ತ.
ನಾ ದುಡುತ್ತೀನಿ, ನಿನ್ನಂತ ಯಾಕೆ ಗಂಟು ಹಾಕೋಬೇಕು?
ನೋಡವಿ, ಪ್ರಕೃತಿ ದಿನಕ್ ದಿನಕ್ ಮಳಿ ತಣ್ಣನ ಗಾಳಿ ಬಾಳ್ ಬೀಸಾಕತ್ತತ್ತು. ಮಕ್ಕಳ ಗಾಳಿ ಅದ್ರಾಗ ಇಂಥ ಟೈಮ್ನಾಗ ಮದ್ವೆ ಆಗ್ಬೇಕು.
ಮತ್ತೆ ಬೇಸ್ಗ್ಯಾಗ?
ಅಲ್ಲಿ ಒಂದ್ ಅಡಿಗೆ ಮನೆ ಮುಕ್ಕೋತ ನೀ ಪಾರ್ಸಲ್ ಆಗ್ಬೇಕು.
ನನಗ ಅಂತದಂದ್ರ ಆಗಿ ಬರ್ತದ ಜಾಗ.
ಏನ್ ನಾಚಿಗೇಡಿಲ್ಲ ಜನಮ ನಿಮ್ದು. ಗಂಡಸ್ರು ಹಿಂಗ ಆಗಿರಂತ ನಿಮ್ಮವ್ರ ಸರ್ಕಾರದವ್ರ ಅದಕ್ಕೂ ನಿಮ್ ಸೌಲಭ್ಯ ತೋರ್ಸವ್ರ, ಎಲ್ಲಾ ಹೆಣ್ಮಕ್ಳೇ ತೋರ್ಸಾಕತ್ತಾರ.
ನಾವು ಹೆಣ್ಮಕ್ಳು ಮುಂದ್ ಹೋಗ್ಲಕ್ ಬಿಟ್ಟು ಗಂಡ್ಮಕ್ಳು ಹಿಂದ ಉಳ್ದೇವ್ ನಾವು. ಆದ್ರ ನಾವು ಒಗ್ಗಟ್ಟಾಗಿ ನಿತ್ರ ಏನ್ ದೊಡ್ಡದಿಲ್ಲವಿ. ನಾಳೆಗೆ ಎಲ್ಲಾರು ಕೂಡ ಒಂದಾಗಿ ಬಿಡ್ತಾರೆ ಇವ್ರು ಎಲ್ಲಾರು ಹಿರಿಯರು ಒಟ್ರು ಕೂಡ ಮನವಿ ಪತ್ರ ಬರ್ದ ಬಿಡ್ತೀವಿ ನಾವು.
ಏನಂತ?
ಅಲ್ಲ, ನನಗ್ ತಿಳಿವಲ್ದು, ಎಲೆಕ್ಷನ್ ಬಂದ್ರ ಸಾಕು ಅವಂಗ್ ಜೈ ಇವಂಗ್ ಜೈ ಪ್ರಚಾರ ಮಾಡೋರ್ ನಾವು. ಮತ್ ನೀವ್ರ ಎಲ್ಲಿ ಪ್ರಚಾರ ಮಾಡಂಗಿಲ್ಲ, ಅವ್ರ ಹಾರಿಸ್ ಬಂದಿಂದ ಎಲ್ಲ ನಿಮಗ ಮಾಡ್ತಾರ. ನಾವೇನ್ ಗಂಡ್ಮಕ್ಳು ಅವ್ರ ಕಣ್ಣಾಗ ಕಾಣಂಗಿಲ್ಲ. 2000ನು ನಿಮ್ಗ ಮಾಡ್ಯಾರ, ಬಸ್ ಚಾರ್ಜ್ ಫ್ರೀನು ನಿಮ್ಗ ಮಾಡ್ಯಾರ. ಮತ್ ಬಸ್ರಾದ್ರ ನಿಮ್ಗ 6000 ರೂಪಾಯಿ ಕೊಡ್ತಾರ. ಬಸ್ರು ಮಾಡಿದಾರ ಒಂದ್ 10 ರೂಪಾಯಿ ಬೇಡ.
ಅಣ್ಣ, ನಾವು 9 ತಿಂಗಳು ಕಷ್ಟಪಟ್ಟಿರ್ತೀವಿ ಅಲ್ಲಿ.
ಮತ್ತ 9 ತಿಂಗಳ ಸಂಬಂಧ ನಾವು ಎಷ್ಟು ತಿಂಗಳು ಕಷ್ಟಪಟ್ಟಿರ್ತೀವಿ ಇಲ್ಲಿ ಬಂದ್ಬಿಟ್ಟು ದೊಡ್ಡದಾಗ ಹೇಳಕ ನಮ್ದೇನ್ ಶ್ರಮ ಇರಂಗಿಲ್ಲ ಅದ್ರಾಗ.
ಯಾವ್ದು ಇರ್ತ ಶ್ರಮ?
ಏನಾರ ಹುಚ್ಚುಗತ್ತೆ ಮಾತಾಡಕ್ ಹೋಗ್ಬೇಡಿ ನೀ. ನಾವು ಈಗ ಎಲ್ಲಾರು ಒಂದಾಗಿ ಅದು ಮನವಿ ಪತ್ರ ಬರೋದು ಇವತ್ತ ಮುಂದಿನ ಸಲ ನಾವು ಕೇಳ್ಬೇಕಂತ ಮಾಡೀವಿ.
ಏನಂತ?
ನೋಡ್ರಿ ಬಿ, ಅವ್ರಿಗೆ ಗೃಹಲಕ್ಷ್ಮಿ ಅಂತ 2000 ಕೊಡ್ರಿ, ನಮಗ್ ಬೇಜಾರಿಲ್ಲ.
ಹೌದು.
ಆದ್ರ ನಮಗೂ ಗಂಡ್ಮಕ್ಳಿಗೆ ಜೋಕುಮಾರ ಪಿಂಚಣಿ ಅಂತ 1000 ರೂಪಾಯಿ ಕೊಡ್ರಿ.
ಜೋಕುಮಾರ್ ಪಿಂಚಣಿ ಗೃಹಲಕ್ಷ್ಮಿಗಳು.
ನೀವ್ ಯಾರು? ಮತ್ ನಾವು ಜೋಕುಮಾರ್ಗಳು.
ಏನೋ ಬಂಡ ಜನ್ಮಲೆ ನಿಂದು.
ಹೌದು, ಭಯಂಕರ ಬಾಂಡು ಜನ್ಮ.
ಇಟ್ಟೆಲ್ಲ ಮಾತಾಡ್ತಿಲ್ಲ ಮಾವ, ನನ್ನ ಸಂಬಂಧ ಅಂತ ನೀ ಏನ್ ಮಾಡಿ ಹೇಳ.
ಹೌದು ಮಾಡ್ತಾನ. ಈ ಹಿಂದ ನಾ ಬಡ ಇರ್ಬೋದು, ಆದ್ರೆ ಮುಂದೆ ಶ್ರೀಮಂತ ಆಗಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ?
ಏ
ಮುಂದೆ ಏನಾರ ರೊಕ್ಕ ರೂಪಾಯಿ ತಾಡೋ ದಿವ್ಸ ಏನಾರ ಇದ್ದು ಅಂದ್ರ ನನ್ ತೆಕ್ಕ ಏನ್ ಮಾಡ್ಲಿ? ಹಾ, ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ? ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟಿದವ್ರು ನೋಡಿದ್ಯಾ? ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಬಸ್ ಸ್ಟ್ಯಾಂಡ್ನಾಗ ಒಂದ್ 4 ಪೈಖಾನೆ ಕಟ್ತೀನಿ.
ಪೈಖಾನ್ಯ
ಉಪಯೋಗ ಆಗೋದು ಕಟ್ಟಬೇಕನ್ನವನ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗ ಉಪಯೋಗ ಐತಿ ಅದು? ಏನ್ ಮಳೆ ಹತ್ತಿದ ದನ ಕಟ್ಟಕ್ ಬರ್ತತ ಅಲ್ಲಿ? ಈಗ ಗೋಲ್ ಗುಮ್ಮಟ್ ಕಟ್ಟ್ಯಾರ, ಅದ ಯಾರಿಗ ಉಪಯೋಗ ಐತಿ? ಅದ 4 ಪೈಖಾನೆ ಕಟ್ಟಿಬಿಟ್ಟು ಕೂತಾರ, ನೆನಸ್ತಾರ, ಯವ್ವ ಎಷ್ಟ್ ಬಾರಿ ಐತಿ ಪೈಖಾನೆ.
ಏನಂತ?
ಆದ್ರ ಸ್ವಚ್ಛ ಮಾಡ್ಕೋತಿರ್ಬೇಕು ನೋಡಿ ನೀವು.
ಅದ ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಒಂದ್ ಕೈಯ ಬಡ್ಗಿ ಕೊಡು.
ಹೇಳು. ಹಾ,
ಒಬ್ರಿಗೆ 5 ರೂಪಾಯಿ ತಗೋದು ಒಳ ಕಳ್ಸುದು, 5 ರೂಪಾಯಿ ತಗೋದು ಒಳ ಕಳ್ಸುದು ಮಾಡ್ತೇನೆ.
ಹುಚ್ಚವ್ವ ಕೋತಂಬರಿ 10 ರೂಪಾಯಿ ಪಲ್ಯ 5 ರೂಪಾಯಿ ಇಸ್ಕೊತಾರ, 10 ರೂಪಾಯಿ ಮಾಡ್ಯಾರ ಈಗ. 5 ರೂಪಾಯಿ ಕಟ್ಟಿ ಬಿಡಂಗಿಲ್ಲ ಹಂಗೆಲ್ಲ 10 ರೂಪಾಯಿ ತಗೋ. ಮತ್ ನಿಂದು ಊಟ ನಾಷ್ಟ ಎಲ್ಲ ಅಲ್ಲೇ.
ಅದ ತಿಂತೀನಿ ನಾನು.
ಐ 16 ತಿನ್ನಂಗಾರ ನೀನು ಇದ್ರಿಗೆ ಹೋಟೆಲ್ ಐತೆ ಅಲ್ಲಿ ತಿನ್ನು.
ಗೊತ್ತಾಯ್ತು ನಾನು ನಿನ್ನ ಕಟ್ಕೊಂಡು ನೀ ಪೈಖಾನೆ ಕಾಯಕ ಹಸ್ತಿ, ನನಗೆ ಗೊತ್ತಾಗೈತ್ ನನಗ.
ಅದ್ರಾಗ ಏನ್ ತಪ್ಪ, ದುಡ್ಡು ತಿನ್ಬೇಕು ಅವೇ ಈಗಿನ ಕಾಲದಾಗ.
ಅಲ್ಲ ಮಾವ, ಮನಿ ಮಠ ಕಟ್ಸುದ್ ಬೇಡ, ತಿನ್ನಾಕ ಉಣಾಕ ಏನು ತಂದ್ ಕೊಡ್ತೀಯನ?
ಹಾ, ಇಡೀ ದಿವ್ಸ ಕೊಟ್ಟಿಲ್ಲ, ಈಗ ನಾಳೆಗೆ ಹೋಗು ನಡಿ, ಅಲ್ಲಿ ವಡಾ ಚಲೋ ಮಾಡ್ತಾರ ತಿನ್ನು.
ಎಲ್ಲಿ ಮಾವ, ಎಲ್ಲಿ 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 ಎಲ್ಲಿ?
ಏ ಇಲ್ಲಿ ದೇವ್ರಿಬ್ಬರಿಗೆ ಒಬ್ಬ ಭಟ್ ಅದನ, ಭಾರಿ ಮಾಡ್ತಾನ ವಡ.
ಹೌದಾ?
ಬಟ್ಟಗ್ ಬಟ್ಟ ಇಲ್ಲ ಅವಂಗ,
ಬಟ್ಟೆಗ್ ಬಟ್ಟೆ ಇಲ್ಲ, ಕೊಡ ಹೆಂಗ್ ಮಾಡ್ತಾನ ಮತ್ತೆ?
ಹಿಂಗ್ ಮಾಡ್ತಾನ. ಭಾರಿ ಇರ್ತಾವ, ಟೇಸ್ಟ್ ನೋಡ್ಬೇಕು ನೀವು ವಡ. ಮಸ್ತ್ ಮಾಡ್ತಾನ, ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಬಡದ್ ಬಿಡ್ತಾನ. ಆದ್ರ ಅವ ತೂತ್ ಹೆಂಗ್ ಆಗ್ತಾನ ಅದು ತಿಳಿವಲ್ ನಮ್ಗೆ.
ಹಿಂಗಾಗ್ತಾನ.
ಇಲ್ಲ, ಹಂಗ ಹಾಕಿದ್ರೆ ಹಿಟ್ಟು ಮಾರಿಗೆ ಸುಡುತ್ತಿತ್ತದು. ಬರಬ್ಬರ್ ತೂತ ಹಾಕಿರ್ತಾನ, ಹೆಂಗ ಹಾಕ್ತಾನ ಅದ ತಿಳಿವಲ್ಲ.
ಯಪ್ಪ, ನನ್ಗ ವಡಾನ ಬೇಡ ಮಾಮ, ನನಗ ಪಿಜ್ಜಾ ಬರ್ಗರ್ ತಿನ್.
ಪಿಜ್ಜಾ ಬರ್ಗರ್ ಬೇಕಾ? ಭಾರಿ ಇರ್ತದ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿಲ್ಲ. ತಿನ್ನು, ಹೆಂಗ್ ತಗೊಳ್ ಮಾಡು, ಎಸಳು ಸೊಂಡಿ ಮೂರ್ ಮೊಳ ಮಾಡಿ ತಿನ್ನು.
ನಮಗೇನದ್ ಬೇಡ.
MTR puliyogare ತಿಂತಿ?
ಪುಳಿಯೋಗರೆ, ಪುಳಿಯೋಗರೆ.
MTR puliyogare ತೇಟ್ ಅಮ್ಮ ಮಾಡಿದ ತರನೇ ತಿನ್ನು. ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿಸಿ.
ಎಲ್ಲದಕ್ಕೊಂದ್ ಹೆಸರು ಇಟ್ಕೋತ ಪಾನಿಪುರಿ ತಿನ್ಸ್ ನಡಿ.
ಪಾನಿಪುರಿ ಉಪ್ಪು ಹಾಕಿರಂಗಿಲ್ಲ ಅವರು. ಎಲ್ಲೆಲ್ಲಿ ಕೆರ್ಕೊಂಡ್ ಬೆಳೆ ಕೊಟ್ಟಿರ್ತಾರ ದೇವ್ರಿಗೆ ಗೊತ್ತು. ಅದು ಉಪ್ಪು ತಾನಾಗೆ ಉತ್ಪತ್ತಿ ಆಗಿರ್ತದೆ ಅಲ್ಲಿ.
ಓ,
ಇಂಥ ತಿನ್ನೋದ್ ಬಿಡ್ರು, ಮನ್ಯಾಗ ಅವುಗಳು ಕಷ್ಟಪಟ್ಟು ರೊಟ್ಟಿ ಮಾಡಿ ಇಟ್ಟಿರ್ತಾರ, ಅಂತ ತಿನ್ನೋದ್ ಕಲೀರಿ. ಬರೀ ಪಾನಿಪುರಿ ತಿನ್ನೆ, ಪಿಜ್ಜಾ ಬರ್ಗರ್ ತಿನ್ನೆ, ಇಂಥ ತಿಂದ ನಿಮ್ಮವ್ರ ಜಡ್ ಹಚ್ಕೋತೀರಿ ನೀವು.
ಈಗೇನ್ ಮಾವ, ನೀ ನನ್ ಮದುವೆ ಆಗ್ತಿ?
ಯಾ
ಲವ್ ಮಾಡಮ್ಮ.
ಮಾಡ್ ಬಾ, 20 ರೂಪಾಯಿ ಕೊಡ್ತೀನಿ, ಲವ್ ಮಾಡಿ ನಾವು.
20 ರೂಪಾಯ?
ಅಟ್ಟ ವಾಜ್ಯ ಆತ್ ನಮಗೆ. ಮೊದ್ಲ ಬಡತನ ಪರಿಸ್ಥಿತಿ, ಚಡ್ಡಿ ತಗೊಳಕ್ ಬರಕಿಲ್ಲ ನಮಗೆ. 20 ರೂಪಾಯಿ ಅಂದ್ರೆ ಏನ್ ಸಾಂದ ತನ ನಮಗ್ ಚಕ್ಲಿ ಬರ್ತಾವ ಅದ್ರಾಗ. ಯಾಕೆ ಅಣ್ಣ ಒಂದಿಟ್ಟು ಮೊಬೈಲ್ ಐತೆ ಅನ್ಕೊಡು, ಸೆಲ್ಫಿ ತಗೋ. ಅರೆ ಯಾವ ಇರುದು ಒಂದ್ ಚೀಲ ನಂದು ಹಿಂಗ್ ಮೈ ಮೇಲೆ ಬಂದ್ ಚೀಲ ಹರಿದಿಟ್ಟಿ ನಾನು.
ಯಾರ ಚೀಲ? ಎಲ್ಲೈತಿ ನಿನ್ ಚೀಲ?
ಅದು ಚೀಲ
ನಿನ್ನವನು ಶೀಲ ಅದ.
ಹೆಣ್ಮಕ್ಳ ಚೀಲ, ನಮ್ ಚೀಲ.
ಮತ್ತ ಲವ್ ಮಾಡಮಂತಿ, ಮೈ ಮೇ ಬಂದ್ರ ಬ್ಯಾಡ ಅಂತ ಏನ್ ನಿನ್ ಹಕ್ಕಿಕತ್
ಯಾಕೆ ದೂರ ದೂರ ಲವ್ ಮಾಡಿದ್ರೆ ಅದಕ್ಕೆ ಲವ್ ಅನ್ನಂಗಿಲ್ಲನ?
ಬರಲ್ಲ ಹಂಗ.
ಮೈ ಮೇಲೆ ಬಿದ್ದು ಮಾಡಿದ್ರೆ ಅಷ್ಟ ಲವ್ ಅನ್ನ.
ಹಿಂಗ ಮಾಡ್ಬೇಕು.
ಹಂಗ ಮಾಡಿದ್ರೆ ಅದಕ್ಕೆ ಲವ್ ಅನ್ನಂಗಿಲ್ಲ.
ಹೇಗ ಹೋಲ್ ಬಿಡ, ಒಂದ್ ಕೆಲ್ಸ ಮಾಡ, ನಾಳೆ ಮನಿ ಬಾರ, ನಮ್ಮ ಅಪ್ಪನ್ ಕೇಳ, ಅವ ಹೂ ಅಂದ್ರ ನಿನ್ ಮದ್ವೆ ಆಗ್ತ.
ಏನೋ ಹೇಳ ಬರ್ತೀನಲ್ಲ. ಅವ ಹ್ಞೂ ಅಂದ್ರ ನಿಮ್ಮ ಅಪ್ಪನ ಮದುವೆ ಆಗತ್ತಾನ, ನೀನ್ ಮದ್ವೆ ಆಗಾಕತ್ತಾನ? ಆ ಮಂಗ್ಯನ ಮಗ ಹ್ಞೂ ಅನ್ನೋದು ಯಾರಿಗ್ ಬೇಕಾಗೈತಿ? ನೀ ಮದುವೆ ಆಗ್ಬೇಕ್ ನನ್ನ.
ಸ್ವಲ್ಪ ಬುದ್ಧಿ ಐತೆ ನಿಮಗ?
ಯಾಕ?
ನಿಮ್ಮವ್ರ ಗಣ ಮಕ್ಳು ಚೂರು ಬುದ್ಧಿ ಇರಲ್ಲ ನಿಮಗ.
ಯಾವ್ದು?
ಅದಕ್ಕ ಎಲ್ಲಾರ ಹಿಂದ ಉಳಿಯಾಕತ್ರಿ ನೀವು. ಒಂದ್ರ ಮುಂದ್ ಬರುದು 16 ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅನ್ನ ಸೋಲಾಕತ್ರಿ. ತಿರುಗಿ ನಾವ ತಂದ್ವಿ ಕಪ್ಪು.
ನೋಡ್ ಬಡ್ಕೋ, ಹಂಗೆಲ್ಲ ಸಡ್ ಬಡ್ಕೋಬಾರ್ದು ಹೆಣ್ಮಕ್ಳು.
ಯಾಕ ಗಣ ಮಕ್ಳು ಬಡ್ಕೋಬಾರ್ದು, ಜೀವ ಹೋಗುತ್ ನಿಮ್ದ.
ಅಯ್ಯೋ, ನಾವೆಲ್ಲ ಗಾಡ್ ಹಾಕೊಂಡಿರ್ತೀವಿ, ನಮ್ಗೇನು
ಮಾತಾಡ್ತಿದ್ದೆ.
ಏನ್ ಕಪ್ಪು ಸಂಬಂಧ ಎಷ್ಟು ವಿಚಾರ ಮಾಡಕತ್ತೆ? ಅದೊಂದು ಚಾ ಕೊಡು ಕಪ್ಪು ಗೆದ್ದಿರತ್ ಮೊನ್ನೆ. ನಮ್ಗಿನ್ ಕಪ್ಪು ಗೆದ್ದಿದ್ದೇನ್ ದೊಡ್ಡ ಇದಿತ್ತನ? ಆದ್ರ ಕಪ್ಪಿಗೆ ಈಗ 16 ವರ್ಷ, ಅದಕ್ಕೆ ಸಂಬಂಧ ಸುಮ್ ಕೂತೀವಿ ನಾವು. ನಾಳೆ ಕೋರ್ಟ ಕಚೇರಿ ಅಡ್ಡಾಡ್ದಾಗ ನಾವು 18 ವರ್ಷ ತುಂಬಿದಿಂದ ಯಾವ ಮಗ ಅಡ್ಡ ಬರ್ಲಿ ಕಪ್ಪ ನಮಗ.
20 ವರ್ಷ ಆದ್ರ ಕಪ್ಪು ಗೆಲ್ಲಕ್ಕಾಗಲ್ಲ ನಿಮ್ಗ, ವಾಪಸ್ ನಾವ ಗೆಲ್ಲುದು ಮತ್ತ.
ಇಟ್ಟೆಲ್ಲ ಮಾತಾಡಕತ್ತೆ ಅಂದ್ರ ಮುಂದಿನ ಸಲ ಕಪ್ಪು ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ. ನೋಡ್ತೀಯ?
ಹೌದಾ?
ನೋಡ್ತೀಯ?
ನೋಡ್ತೀನಿ.
ಬಾ, ನಿಮ್ಮವನ್ ಬಚ್ಚಾರ ಕೊಟ್ಟು ಬಸ್ಸಿ ಹೋರ್ ನಮಗ ಇಟ್ಟೈತಿ. ನಿಮ್ಮವನ್ ಆಧಾರ್ ಕಾರ್ಡ್ ತೋರಿಸಿ ಹೋಯ್ತು.
ನಡಿ ಹೋಗು.
ಅಲ್ಲಕ್ಕ 43 54.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅರೆ ಗಿಚ್ಚಿ ಗಿಲಿಗಿಲಿ.
ನಡುವೂರಾಗ ಗಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಎನ್ನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮನಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಹನ್ನೊಂದ ಆಗೇತ್ಯ ನೀ ಹೋದ ಮ್ಯಾಲ. ನಡುವೂರಾಗ ಗಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಾವು ನೀನು ಹೆಣ್ಣಾಗಿ ಹುಟ್ಟೈತೋ ಮತ್ತೊಂದಾಗಿ ಹುಟ್ಟೈತೋ ಒಂದು ತಿಳಿವಲ್ದು. ಒಂಥರ ತಲೆ ಕೆಟ್ಟ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡಾರ್ಗತೆ ಮಾಡ್ಕತ್ತೀವಿ ನಾವು. ಯಾವ ಹೊತ್ನಾಗ ಬಡಿತಿತ್ತೋ ಯಾವ ಹೊತ್ನಾಗ ಬಡಿಯಂಗಿಲ್ಲ. ಅದಕ್ಕೆ ಹೇಳ್ತಾವ್ರು ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬರ್ದಂತೀವಿ ನಾವು. ಯಾವ ಹೊತ್ನಾಗ ಯಾವ ಮುಂಗ ಮನಸ್ಸು ಬದ್ಲಿ ಮಾಡಿ ಗೊತ್ತಾಗಂಗಿಲ್ಲ. ಈ ಹುಡುಗಿಯರಿಗೆ ಏನಾರ ಮಂಗ್ಯಾನ ಮನಸ್ಸು ಕೊಟ್ಟಿರ್ತಾನ ದೇವ್ರು, ನಂಬಕ್ಕಾಗಂಗಿಲ್ಲಪ್ಪ. ನನ್ನ ವಯಸ್ಸಿನ ಹುಡುಗರೇ ಭಾಳ ಎಚ್ಚರಿಕೆಯಿಂದ ಜೀವನ ಮಾಡ್ರಪ್ಪ. ಯಾಕಂದ್ರೆ ನಮ್ಮಂತ ಸಾಯಿ ಹಿಡಕ ಇಂಥ ಕೆಲವೊಂದಿಷ್ಟು ಹುಡುಗಿಯರ್ ಇರ್ತಾರ. ಇವ್ರು ಇಂಥವ್ರು ಏನಾರ ಪ್ರಪೋಸ್ ಮಾಡಕ್ ಬಂದ್ರ ಪಟ್ನ ಅವ್ರದ್ದು ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ಒಂದ್ 3 ಲಕ್ಷ ಸಾಲ ತೆಗಿರಿ.
ಆಕೆ ಏನಾರು ನಮ್ಮನ್ನ ಬಿಟ್ಟು ಆದ್ರ ಕುರ್ಪಿ ತಗೊಂಡ್ ನಾಟಕ ಕಸಕ ಹೋಗಿರ್ಬೇಕಾಯ್ತು.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ, ಕಣ್ಮುಂದ ಕೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ನಿನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕೊಂದ ಸೋಗ ತಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕೊಂದ ಸೋಗ ತಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ.